ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾಗಿ ಸಕ್ಕರೆ ಪೊಂಗಲ್ಲು, ಖಾರ ಪೊಂಗಲ್ಲು ಹಾಗೆ ಸಕ್ಕರೆ ಅಚ್ಚು ಮತ್ತೆ ಎಳ್ಳು ಬೀರ್ನ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಅರ್ಧ ಕಪ್ಪಷ್ಟು ಅಕ್ಕಿ ಹಾಗೆ ಕಾಲು ಕಪ್ನಷ್ಟು ಹೆಸರುಬೇಳೆನ ತಗೊಂಡಿದ್ದೀನಿ. ಹೆಸರುಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ಡ್ರೈನ್ ಮಾಡಿ ಇಟ್ಕೋಬೇಕು. ಒಂದೆರಡು ಸಲನಾರ ಚೆನ್ನಾಗಿ ತೊಳೆದು ಡ್ರೈನ್ ಮಾಡಿ ಇಟ್ಕೊಳ್ಳಿ. ನಾನಿಲ್ಲಿ ಸೊಸೈಟಿ ಅಕ್ಕಿ ತಗೊಂಡಿದ್ದೀನಿ. ನೀವು ರಾ ರೈಸ್ ಯಾವ್ದಾನ ತಗೋಬೋದು, ಬಟ್ ಸೊಸೈಟಿ ಅಕ್ಕಿ ಬೇಗನೆ ಬೆಂದೋಗುತ್ತೆ, ಮೆತ್ತಗಾಗುತ್ತೆ. ಬೆಲ್ಲದ ಪಾಕ ಚೆನ್ನಾಗಿ ಹಿಡಿಯುತ್ತೆ, ರುಚಿ ಹೆಚ್ಚುತ್ತೆ. ಬೇಕು ಅಂದರೆ ಇದನ್ನು ಹಾಕೋಬೋದು, ಇಲ್ಲ ಅಂತಂದರೆ ನೀವು ಸೋನಾ ಮಸೂರಿ ರೈಸ್, ಒಟ್ಟು ಫ್ಲೇವರ್ಡ್ ರೈಸ್ ಹಾಕೊಳಕ್ಕೆ ಹೋಗ್ಬೇಡಿ, ರಾ ರೈಸ್ ಯಾವ್ದನ್ನ ಹಾಕೋಬೋದು. ಇದನ್ನು ಚೆನ್ನಾಗಿ ಒಂದೆರಡು ಸಲ ತೊಳೆದ್ಬಿಟ್ಟು ಒಂದು ಕಾಲು ಗಂಟೆನಾರ ನೆನೆಸಿಟ್ಕೋಬೇಕು. ನೆಕ್ಸ್ಟ್ ಒಂದು ಪಾತ್ರೆಗೆ ಅರ್ಧ ಕಪ್ಪಷ್ಟು ನೀರನ್ನ ಹಾಕೊಂಡು 1 ಕಪ್ಪಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಅಕ್ಕಿ ಬೇಳೆ ಎರಡು ಸೇರಿ ಮುಕ್ಕಾಲು ಕಪ್ ಆಗಿದೆಯಲ್ಲ, 1 ಕಪ್ ಪೂರ್ತಿ ತುಂಬ ಬೆಲ್ಲ ಹಾಕೋಬೇಕು. ಅಕ್ಕಿ ಬೇಳೆಗಿಂತೂ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಗೋಬೇಕು. ಕೆಲವು ಕಡೆ ಎಲ್ಲ ಡಬಲ್ ಹಾಕ್ತಾರೆ, ನಿಮಗೆ ಸಿಹಿಗೆ ತಕ್ಕಂತೆ ನೀವು ಹಾಕೊಳ್ಳಿ. ಇದು ಪ್ಯೂರ್ ಬೆಲ್ಲ, ಸ್ವೀಟ್ ಜಾಸ್ತಿ ಇದೆ. ಸೊ ನಾನು 1 ಕಪ್ಪಷ್ಟು ಹಾಕೊಂಡಿದ್ದೀನಿ. ಇದನ್ನ ಹಾಗೆ ಒಲೆ ಏನು ಹಚ್ಚಿದಂಗೆ ಸ್ವಲ್ಪ ನೆನೆಯಕ್ಕಿಡೋಣ. ಅನ್ನ ಬೇಳೆ ಎಲ್ಲ ಬೇಯೋ ತನಕ ನೆಂದ್ರೆ ಬೆಲ್ಲನೂ ರುಚಿಯಾಗಿರುತ್ತೆ. ಕರ್ಗಕ್ಕಿಡೋಣ. ನೆಕ್ಸ್ಟ್ ಒಂದು ಕುಕ್ಕರ್ನಲ್ಲಿ 1 ಸ್ಪೂನಷ್ಟು ತುಪ್ಪನ ಹಾಕೊಂಡು ಹೆಸರು ಬೇಳೆನ ಹುರ್ಕೋಬೇಕು. ಜಸ್ಟ್ ಒಂದು ಎರಡೇ ಎರಡು ನಿಮಿಷ, ತುಂಬ ಹುರಿಯಕ್ಕೆ ಹೋಗಬೇಡಿ, ಜಸ್ಟ್ ಒಂದು 2 ನಿಮಿಷ ಹುರ್ಕೊಂಡ್ರೆ ಸಾಕು. ರಾಸ್ ಮೇಲೆ ಇರುತ್ತಲ್ಲ, ಅದು ಹೋಗೋವರೆಗೂ ಹುರ್ಕೊಂಡ್ರೆ ಸಾಕು. ಇದಕ್ಕೆ 2 ಕಪ್ ಆಗೋಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ಮುಕ್ಕಾಲು ಕಪ್ ಅಕ್ಕಿ ಬೇಳೆ ಹಾಕೊಂಡಿದ್ವಲ್ಲ, ಅದಕ್ಕೆ 2 ಕಪ್ ಹಾಕೋತಾ ಇದ್ದೀನಿ. ಅಂದರೆ 1:2.5 ರೇಷಿಯೋದಲ್ಲಿ ನೀರು ಹಾಕೋತಾ ಇದ್ದೀನಿ. ಫಸ್ಟು ಹೆಸರುಬೇಳೆನ ಬೇಯಿಸ್ಕೊಳ್ಳೋಣ. ಒಂದು ಅರ್ಧದಷ್ಟು ಹೆಸರುಬೇಳೆ ಬೇಯಲಿ, ಆಮೇಲೆ ಅಕ್ಕಿ ಹಾಕೊಂಡ್ರೆ ಇನ್ನೂ ರುಚಿಯಾಗುತ್ತೆ. ನೀವು ಒಟ್ಟಿಗೆ ಹಾಕಿ ಬೇಯಿಸ್ಬೋದು, ಬಟ್ ಈ ಥರ ಒಂದ್ಸಲ ಮಾಡಿ ನೋಡಿ. ಬೇಳೆ ನೋಡಿ ಒಂದು ಅರ್ಧದಷ್ಟು ಬೆಂದಿದೆ, ಚೆನ್ನಾಗಿ ಕುದ್ದು. ಇವಾಗ ನೆನೆಸಿಟ್ಟಿರೋ ಅಂತ ಅಕ್ಕಿನ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಬೇಗ ಆಗೋಗುತ್ತೆ, ಒಂದು 5 ನಿಮಿಷ ಸಾಕು ಹೆಸರುಬೇಳೆ ಬೇಯೋದಕ್ಕೆ. ಇದು ಅಕ್ಕಿನೂ ಹಾಕಿದ್ಮೇಲೆ ಕುದಿವಾಗ ಅರ್ಧ ಕಪ್ಪಷ್ಟು ಹಾಲನ್ನ ಸೇರಿಸ್ತಾ ಇದ್ದೀನಿ. ಒಂದು ಕಾಫಿ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕೊಂಡ್ರು ಸಾಕು. ಬೆಲ್ಲ ಹಾಕಿದಾಗ ಹಾಲು ಸೇರ್ಸೋಕ್ಕಾಗಲ್ಲ ಅಲ್ವಾ, ಸೊ ಅಕ್ಕಿ ಹಾಕ್ದಾಗೇನೆ ಸ್ವಲ್ಪ ಹಾಲನ್ನ ಸೇರಿಸಿ ಹಾಲಿನಲ್ಲಿ ಅಕ್ಕಿನ ಬೇಯಿಸ್ಕೊಳ್ಳಿ, ತುಂಬ ರುಚಿಯಾಗುತ್ತೆ. ಇದನ್ನ 2 ಅಥವಾ 3 ವಿಷಲ್ ಕೂಗಿಸ್ಕೋಬೇಕು, ಮೆತ್ತಗೆ ಬೇಯಬೇಕು. ಇದು ನೋಡಿ ಬೆಲ್ಲ ಎಲ್ಲ ಚೆನ್ನಾಗಿ ಕರ್ಗಿದೆ. ಕರ್ಗದ ಮೇಲೆ ಇದನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ತುಂಬಾ ಕುದಿಯಂಗೆ ಕುದಿಸ್ಕೊಳಕ್ ಹೋಗ್ಬಾರ್ದು, ಜಸ್ಟ್ ಒಂದ್ಸಲ ಬಿಸಿ ಮಾಡ್ಕೊಂಡು ಇದನ್ನ ಶೋಧಿಸ್ಕೋಬೇಕು. ಏನೇ ಪ್ಯೂರ್ ಬೆಲ್ಲ ತಗೊಂಡ್ರು ಒಂದ್ ಸ್ವಲ್ಪನಾರ ಕಸ ಇರುತ್ತಲ್ವಾ, ಒಂಚೂರು ಯಾವ ಪಾತ್ರೆನಲ್ಲಿ ನೀವು ಸಿಹಿ ಪೊಂಗಲ್ ಮಾಡ್ತೀರಾ ಆ ಪಾತ್ರೆಗೆನೆ ಈ ಥರ ಶೋಧಿಸ್ಕೊಳ್ಳಿ. ಶೋಧಿಸ್ಕೊಂಡು ತುಂಬ ಹೊತ್ತು ಕುದಿಸ್ಬಾರ್ದು, ಜಸ್ಟ್ ಹಾಗೇನೂ ಅನ್ನ ಮತ್ತೆ ಬೇಳೆ ಹಾಕಕ್ ಹೋಗ್ಬೇಡಿ. ಒಂದ್ 2-3 ಕುದಿನಾರ ಬರಬೇಕು ಈ ಥರ ಚೆನ್ನಾಗಿ. ಇಲ್ಲ ಅಂದ್ರೆ ಸ್ವೀಟ್ ಹತ್ತಲ್ಲ ಅನ್ನಕ್ಕೆ. ಈ ಥರ ಚೆನ್ನಾಗಿ ಒಂದ್ 2-3 ನಿಮಿಷ ಈ ಥರ ಕುದಿಸಿದ ಮೇಲೆ ಅಕ್ಕಿ ಬೇಳೆನ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ಅಷ್ಟೇ ಒಂದ್ 2 ನಿಮಿಷ ಕುದಿಸ್ಕೋಬೇಕು. ಸಣ್ಣೂರಿನಲ್ಲೇ ಇಟ್ಟು ಕುದಿಸ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಒಂದ್ 2 ನಿಮಿಷ ಹಾಗೆ ಬಿಡಿ. ಈ ಬೆಲ್ಲದ ಪಾಕ ಎಲ್ಲ ಚೆನ್ನಾಗಿ ಅನ್ನಕ್ಕೆ ಹಿಡಿದಿರುತ್ತೆ. ನೋಡಿ, ಒಂದ್ 2 ನಿಮಿಷ ಆದ್ಮೇಲೆ ಚೆನ್ನಾಗಿ ಗಟ್ಟಿಯಾಗಿದೆ. ಇಷ್ಟೇ ಹದ ಇರಲಿ ಅಂದ್ರೆ ನಾನು ಹೇಳ್ದಂಗೆ 1 ಕಪ್ಪಷ್ಟು ಬೆಲ್ಲ, ಅರ್ಧ ಕಪ್ನಷ್ಟು ನೀರು ಹಾಕೊಂಡು ಬೆಲ್ಲದ ಪಾಕ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಸ್ವಲ್ಪ ತೆಳುವಾಗಿ ಬೇಕು ಅಂತ ಅಂದ್ರೆ 1.25 ಕಪ್ನಷ್ಟು ಬೆಲ್ಲ ಹಾಗೆ 1.75 ಕಪ್ನಷ್ಟು ನೀರು ಹಾಕೊಂಡು ಪಾಕ ಮಾಡ್ಕೋಬೇಕು. ನೀವು ತಕ್ಕಷ್ಟು ಬೆಲ್ಲ ಹಾಕ್ಲಿಲ್ಲ ಅಂದ್ರೆ ಅದು ಸಿಹಿ ಹಿಡಿಯಲ್ಲ ಅನ್ನಕ್ಕೆ, ನೀರ್ ನೀರಾಗುತ್ತಾಗ್ಲಿ ಅನ್ನಕ್ಕೆ ಸಿಹಿ ಹಿಡಿಯಲ್ಲ. ನೋಡಿ, ಅನ್ನ ಎಷ್ಟು ಚೆನ್ನಾಗಿ ಮೆತ್ತಗೆ ಬಂದಿದೆ. ಲೈಟಾಗಿ ಪ್ರೆಸ್ ಮಾಡಿದ್ರು ನೋಡಿ ಮೆತ್ತಗಾಗಿದೆ. ಹಿಂಗಾದಾಗೆ ಬೆಲ್ಲದ ಪಾಕ ಚೆನ್ನಾಗಿ ಹಿಡಿಯೋದು. ಉಡಿ ಉಡಿಯಾಗಿದ್ರೆ ಅನ್ನ ಬೆಂದಿಲ್ಲ ಸರಿಯಾಗಿ ಅಂತ ಅಂದ್ರೆ ಬೆಲ್ಲದ ಪಾಕ ಹಿಡಿಯಲ್ಲ, ಚೆನ್ನಾಗಾಗಲ್ಲ. ಇದನ್ನ ಗ್ಯಾಸ್ನ ಆಫ್ ಮಾಡ್ಬಿಟ್ಟು ಮುಚ್ಚಿಡಿ. ತಕ್ಷಣನೇ ನೀವು ತುಪ್ಪ ಸೇರಿಸ್ಕೊಬೇಕು, ಬಟ್ ಗ್ಯಾಸ್ನ ಆಫ್ ಮಾಡಿರ್ಬೇಕು, ಉರಿ ಇಡಬಾರ್ದು. ಇದಕ್ಕೆ ನಾನು ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಂದೆರಡು ಲವಂಗನ ಹಾಕೊಂಡು ಹುರ್ಕೊಂಡ್ಮೇಲೆ ದ್ರಾಕ್ಷಿ ಗೋಡಂಬಿನ ಹಾಕೊಂಡು ಹುರ್ಕೋಬೇಕು. ಗೋಡಂಬಿ ಸ್ವಲ್ಪ ಕಲರ್ ಚೇಂಜ್ ಆದ್ಮೇಲೆ ದ್ರಾಕ್ಷಿನ ಸೇರಿಸ್ಕೊಂಡು, ದ್ರಾಕ್ಷಿ ಈ ಥರ ನೋಡಿ ಕಲರ್ ಚೇಂಜ್ ಆಗಿ ದಪ್ಪ ಆಗುತ್ತಲ್ಲ, ಈ ಥರ ದಪ್ಪ ಆದ್ಮೇಲೆ ಗ್ಯಾಸ್ನ ಆಫ್ ಮಾಡಿಬಿಡಿ. ಆ ತುಪ್ಪದ ಕಾವು ಚೆನ್ನಾಗಿರುತ್ತೆ. ಗ್ಯಾಸ್ನ ಆಫ್ ಮಾಡಿಬಿಟ್ಟು ಇದಕ್ಕೆ ಒಣ ಕೊಬ್ಬರಿ ತುರಿನ ಹಾಕೋಬೇಕು. ಉರಿ ಇರಬಾರ್ದು. ಉರಿನ ಆಫ್ ಮಾಡಿಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ ಚೆನ್ನಾಗಿ ಕಾದಿರುತ್ತಲ್ಲ, ಒಳ್ಳೆ ಕಲರ್ ಬರುತ್ತೆ. ಇದಕ್ಕೆ ಒಂದು 1/4 ಟೀ ಸ್ಪೂನ್ ಅಷ್ಟು ಏಲಕ್ಕಿ ಪುಡಿ ಸೇರಿಸ್ತಾ ಇದ್ದೀನಿ. ಹಾಗೆ ಪಚ್ಕರ್ಪೂರ ಅಂತ ಸೇಮ್ ಕರ್ಪೂರ ಥರನೇ ಇರುತ್ತೆ, ಬಟ್ ಪಚ್ಕರ್ಪೂರ ಇದು ತಿಂಡಿಗಳಿಗೆ ಹಾಕ್ತಾರೆ. ಇದನ್ನ ಎಷ್ಟು ಗೊತ್ತಾ, ಒಂಚೂರು ಕಣ್ಣು ಕಾಣಿಸ್ತೋ ಇಲ್ವೋ ಅನ್ನಂಗೆ ಹಾಕಬೇಕು. ತುಂಬ ಫ್ಲೇವರ್ ಇದು. ನೋಡಿ, ಜಸ್ಟ್ ನೀವು ಈ ಥರ ಕೈನಲ್ಲೇ ಪ್ರೆಸ್ ಮಾಡಿದ್ರೆ ಪುಡಿ ಆಗುತ್ತೆ. ಇಷ್ಟೇ, ಒಂದು ಚಿಟಿಕೆನೂ ಇಲ್ಲ ಇದರಲ್ಲಿ. ಇಷ್ಟು ಕಡಿಮೆ ಹಾಕಬೇಕು. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಆದರೆ ತಿನ್ನೋಕ್ಕೂ ಆಗಲ್ಲ, ನೋಡಿಕೊಂಡು ಹಾಕೊಳ್ಳಿ. ಸ್ವಲ್ಪ ಹಾಕಿ ಈ ಥರ ಮಿಕ್ಸ್ ಮಾಡಿ ನೋಡಿ, ತುಪ್ಪದ ಕಾವನಲ್ಲೇ ಕೊಬ್ಬರಿ ಚೆನ್ನಾಗಿ ಕಲರ್ ಬಿಟ್ಟಿದೆ. ಇಷ್ಟು ಬಂದರೆ ಸಾಕು, ಸೀಸಬಾರ್ದು. ಸೀಸಿದ್ರೆ ಸ್ವೀಟ್ ಕಹಿ ಆಗ್ಬಿಡುತ್ತೆ. ಈ ಕಲರ್ ಬಂದಮೇಲೆ ನೀವು ಈಗ ಒಂದೆರಡು ನಿಮಿಷ ಆಗಿದೆ ಅಲ್ವಾ, ಗ್ಯಾಸ್ನ ಆಫ್ ಮಾಡಿ ನೋಡಿ, ಎಲ್ಲ ಚೆನ್ನಾಗಿ ಬೆಲ್ಲದ ಪಾಕ ಎಲ್ಲ ಹಿಡಿದಿದೆ. ಸೊ ಇವಾಗ ಅನ್ನ ಕೂಡ ಸಾಫ್ಟ್ ಆಗಿದೆ. ತುಪ್ಪನ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿದ್ರಾಯ್ತು. ನಿಮಗೆ ಇನ್ನೂ ಎಕ್ಸ್ಟ್ರಾ ಬೇಕು ಅಂತಂದರೆ ಕಾಯಿಸ್ಕೊಂಡು, ತುಪ್ಪ ಕಾಯಿಸ್ಕೊಂಡು ಹಾಕೋಬೋದು. ಪೊಂಗಲ್ ಕೂಡ ಬಿಸಿ ಇರುತ್ತೆ, ನೀವು ತುಪ್ಪನ ಹಾಕಿ ಮಿಕ್ಸ್ ಮಾಡ್ಬೋದು. ನನ್ಗೆ ಸಾಕು ಅನ್ನಿಸ್ತು. ನಾನು ಮ್ಯಾಕ್ಸಿಮಮ್ ಅಂದರೆ ಇದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಹಾಕೊಂಡಿದ್ದೀನಿ. ಸಾಕು ಅನ್ನಿಸ್ತು. ನಿಮಗೆ ಬೇಕು ಅಂದರೆ ಇನ್ನೂ ಎಕ್ಸ್ಟ್ರಾ ನಿಮ್ಗೆ ಮನ್ಸಿಗೆ ತೃಪ್ತಿ ಆಗೋಷ್ಟು ಅರ್ಧ ಕಪ್ಪಷ್ಟು ಕೂಡ ತುಪ್ಪನ ಸೇರಿಸ್ಕೊಂಡು ಮಾಡ್ಕೋಬೋದು. ನೀವು ಎಷ್ಟೊತ್ತಿಟ್ರು ಇದೇ ಹದಕ್ಕಿರುತ್ತೆ ತುಪ್ಪ ಜಾಸ್ತಿ ಹಾಕೊಂಡ್ರೆ. ಇಲ್ಲಿ ಅರ್ಧ ಕಪ್ಪಷ್ಟು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದೆರಡು ಸಲ ತೊಳ್ಕೊಳ್ಳಿ. ಇತ್ತೀಚೆಗಂತೂ ಎಲ್ಲ ಬೇಳೆಗಳಿಗೂ ಕಲರ್ ಹಾಕ್ತಿದ್ದಾರೆ. ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಂಡು ಇದನ್ನು ಡ್ರೈನ್ ಮಾಡ್ಕೋಬೇಕು. ಈ ಥರ ಪೂರ್ತಿ ನೀರೆಲ್ಲ ಶೋಧಿಸ್ಕೋಬೇಕು. ಅರ್ಧ ಕಪ್ ಹೆಸರು ಬೇಳೆಗೆ ಅರ್ಧ ಕಪ್ನಷ್ಟು ನಾನು ಸೊಸೈಟಿ ಅಕ್ಕಿ, ದೋಸೆ ಅಕ್ಕಿನ ತೊಗೊಂಡಿದ್ದೀನಿ. ನೀವು ರಾ ರೈಸ್ ಯಾವ್ದನ್ನ ತೊಗೋಬೋದು, ಬಟ್ ಈ ದೋಸೆ ಅಕ್ಕಿಲಿ ತುಂಬ ಚೆನ್ನಾಗಾಗುತ್ತೆ. ಚೆನ್ನಾಗಿ ಇದನ್ನು ಅಷ್ಟೇ ಒಂದೆರಡು ಸಲ ತೊಳ್ಕೊಂಡು ಒಂದು ಕಾಲು ಗಂಟೆ ನೆನೆಸ್ಕೊಳ್ಳಿ. ಒಂದು ಕುಕ್ಕರ್ನಲ್ಲಿ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಇದನ್ನು ಪೂರ್ತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡಿಕೊಂಡ್ರೆ ಸ್ಟಿಕ್ ಆಗಲ್ಲ. ಹೆಸರು ಬೇಳೆನ ಹಾಕ್ಕೊಂಡು ಒಂದು 2 ನಿಮಿಷ ಹುರ್ಕೋಬೇಕು. ಸ್ವಲ್ಪ ಇದ್ರದ್ದು ರಾಸ್ ಮೇಲೆ ಇರುತ್ತಲ್ಲ, ಅದೆಲ್ಲ ಹೋಗೋವರೆಗೂ ಒಂದು 2 ನಿಮಿಷ ಈ ಥರ ಹುರ್ಕೊಳ್ಳಿ. ತುಂಬ ಹುರಿಬಾರ್ದು, ಹುರಿದ್ರೆ ಪೊಂಗಲ್ ಮಾತ್ರ ಚೆನ್ನಾಗಾಗಲ್ಲ. ಜಸ್ಟ್ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರೆ ಸಾಕು. ಜೊತೆಗೆ ಒಂದು ಗರಿಯಷ್ಟು ಕರಿಬೇವನ್ನ ಹಾಕೊಂಡು ಒಂದು 2 ನಿಮಿಷ ಹುರ್ಕೊಂಡ್ಮೇಲೆ ಇದಕ್ಕೆ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಮತ್ತು ಬೇಳೆ ಎರಡೂ ಸೇರಿ ಒಂದು ಕಪ್ಪಷ್ಟು ನಾವು ತೊಗೊಂಡಿದ್ದೀವಿ, ಅರ್ಧ ಅರ್ಧ ಕಪ್ಪು. ಇದಕ್ಕೆ 5 ಕಪ್ನಷ್ಟಾದ್ರು ನೀರು ಹಾಕೋಬೇಕು. ಹದವಾಗಿ ಬರುತ್ತೆ, ಸ್ವಲ್ಪ ತೆಳ್ಳಗೆ ಬರುತ್ತೆ. ಗಟ್ಟಿ ಬೇಕು ಅಂತಂದರೆ 4 ಕಪ್ನಷ್ಟು ನೀರು ಹಾಕೊಳ್ಳಿ. ಇದು ಕುದಿ ಬರಬೇಕು. ನೀವು ಡೈರೆಕ್ಟಾಗಿ ಇದಕ್ಕೇನೆ ಅಕ್ಕಿನ ಸೇರಿಸ್ಬಿಟ್ಟು ಮಾಡ್ಕೋಬೋದು. ಬಟ್ ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಹೆಸರುಬೇಳೆ ಸ್ವಲ್ಪ ಬೆಂದ ಮೇಲೆ ಅಕ್ಕಿನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ಬೇಗ ಬೆಂದ್ಬಿಡುತ್ತೆ, ಸೊಸೈಟಿ ಅಕ್ಕಿ. ಹೆಸರುಬೇಳೆ ಸ್ವಲ್ಪ ನಿಧಾನ ಅಲ್ವಾ ಅಕ್ಕಿ ಕಂಪೇರ್ ಮಾಡಿದ್ರೆ. ಸೊ ಫಸ್ಟು ಒಂದು ಅರ್ಧ ಹೆಸರುಬೇಳೆ ಬೆಂದ ಮೇಲೆ ಈ ಥರ ಚೆನ್ನಾಗಿ ಕುದಿಯುವಾಗ ಅಕ್ಕಿನ ನೆನೆಸಿಟ್ಟಿರೋ ಅಂಥ ಅಕ್ಕಿನ ಸೇರಿಸ್ಬಿಟ್ಟು ಸ್ವಲ್ಪ ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗೇನೆ ಅಕ್ಕಿ ಬೇಳೆ ಬೇಯುವಾಗೇನೆ ಉಪ್ಪನ್ನ ಹಾಕಿದ್ರೆ ರುಚಿಯಾಗಿರುತ್ತೆ ಪೊಂಗಲ್ಲು. ಅಕ್ಕಿ ಮತ್ತು ಬೇಳೆ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಒಂದು ಕುದಿ ಬರಲಿ. ಒಂದು ಕುದಿ ಬಂದಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಷಲ್ ಕೂಗಿಸ್ಕೊಳ್ಳಿ. ಬೇಗ ಬೆಂದೋಗ್ಬಿಡುತ್ತೆ. ಮೊಸರಾದರೆ ಚೆನ್ನಾಗಿರಲ್ಲ, ಒಂದೇ ವಿಷಲ್ ಸಾಕು. ನೆಕ್ಸ್ಟ್ ಒಂದು ಕಡಾಯಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡಿದ್ದೀನಿ. ತುಪ್ಪದಲ್ಲೇ ಮಾಡ್ಕೋಬೋದು ನೀವು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ 1 ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನ ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕು. ಇದಾದಮೇಲೆ ಗೋಡಂಬಿನ ಹಾಕೊಳ್ಳಿ. ಗೋಡಂಬಿನೂ ಹುರ್ಕೊತಾ ಇದ್ದೀನಿ. ಜಸ್ಟ್ ಒಂದು 10-10 ಸೆಕೆಂಡ್ ಹುರ್ಕೊಂಡ್ಮೇಲೆ ಎಲ್ಲ ಒಂದೊಂದೇ ಆ್ಯಡ್ ಮಾಡ್ಕೊಂಡ್ರೆ ಆಯಿತು. ಹಸಿ ಶುಂಠಿ ಸಣ್ಣ ಕಟ್ ಮಾಡ್ಕೊಂಡಿರೋದು, ಹಾಗೆ ಜೀರಿಗೆ 1.5 ಟೇಬಲ್ ಸ್ಪೂನಷ್ಟು ಹಾಕೊಂಡಿದ್ದೀನಿ. ಶುಂಠಿನ ತುರಿದು ಹಾಕೊಂಡ್ರೆ ಹಂಗೆ ಒಂದೇ ಕಡೆ ಸ್ಟಿಕ್ ಆಗಿಬಿಡುತ್ತೆ. ಸ್ವಲ್ಪ ಸಣ್ಣ ಕಟ್ ಮಾಡಿ ಹಾಕೊಳ್ಳಿ. ಹಾಗೆ ಹಸಿಮೆಣಸಿನ್ಕಾಯಿ ಒಂದು 5-6 ಹಾಕೊಂಡಿದ್ದೀನಿ. ಇದೆಲ್ಲ ತುಂಬ ಹುರಿಬಾರ್ದು. ಹಾಗೆ ಸ್ವಲ್ಪ ಒಂದು 5 ಸೆಕೆಂಡ್ಸ್ 10 ಸೆಕೆಂಡ್ಸ್ ಹುರ್ಕೊಂಡ್ರು ಸಾಕು. ಕರ್ಬೇವನ್ನು ಹಾಕ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಹಸಿ ಕೊಬ್ಬರಿನಾದರೂ ಸರಿ ಅಥವಾ ಒಣ ಕೊಬ್ಬರಿನಾದರೂ ಸರಿ, ನಿಮಗೆ ಯಾವ್ದು ಅನುಕೂಲನೋ ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಅರಿಶಿನನೂ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ನೋಡಿ 1-1.5 ನಿಮಿಷದಲ್ಲಿ ಒಗ್ಗರಣೆ ಮುಗ್ದೋಗುತ್ತೆ. ಅನ್ನನೂ ಚೆನ್ನಾಗಿ ಬೆಂದಿದೆ. ಈ ಥರ ಅನ್ನ ಬೇಳೆ ಎಲ್ಲ ಕಾಣಿಸ್ತಿದೆ, ಪೂರ್ತಿ ಎಲ್ಲ ಮುದ್ದೆ ಆಗಿಲ್ಲ. ಈ ಹದಕ್ಕಿದೆ ನೋಡಿ. ಇದಕ್ಕೆ ಒಗ್ಗರಣೆಗೇನೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡಿ ಹಾಕೊಳ್ಳಿ. ಎಣ್ಣೆ ತುಪ್ಪ ಏನಾನ ಹಾಕಿದರೆ ಅದು ಕೂಡ ಬಂದ್ಬಿಡುತ್ತೆ. ಸ್ವಲ್ಪ ಬಿಸಿ ಮಾಡಿ ಇದಕ್ಕೆ ಹಾಕೋಬೋದು. ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ತಕ್ಕಷ್ಟು ನೀರು ಹಾಕೊಳ್ಳಿ. ಈ ರೀತಿ ನಾನೊಂದು ಅರ್ಧ ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿದೆ. 1 ಕಪ್ಪಷ್ಟು ಅಕ್ಕಿ ಬೇಳೆ ತೊಗೊಂಡಿದ್ವಲ್ಲ, ಅದಕ್ಕೆ 5 ಕಪ್ನಷ್ಟು ನೀರು ಹಾಕಿ ಕುದಿಸ್ಕೊಂಡಿದ್ದೆ. ಆಮೇಲೆ ಒಂದು ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿದೆ. ನಿಮಗೆ ಸ್ವಲ್ಪ ಗಟ್ಟಿ ಬೇಕು ಅಂತಂದರೆ ನೀರು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಮಾಡ್ಕೋಬೋದು. ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಟ್ಟು ಸರ್ವ್ ಮಾಡಿ. ಚೆನ್ನಾಗಿ ಒಗ್ಗರಣೆ ಎಲ್ಲ ಹಿಡ್ದಿರುತ್ತೆ ಅನ್ನಕ್ಕೆ, ತುಂಬ ರುಚಿಯಾಗಿರುತ್ತೆ. ಒಂದು 5 ನಿಮಿಷ ಬಿಟ್ಟ ಮೇಲೆ ನೋಡಿ ಎಷ್ಟು ಚೆನ್ನಾಗಿದೆ, ಹದವಾಗಿದೆ. ನೀವು ಈ ಥರ ಮಾಡಿಕೊಂಡ್ರೆ, ನೀರೆಲ್ಲ ಕರೆಕ್ಟಾಗಿ ಹಾಕೊಂಡು ಮಾಡಿಕೊಂಡ್ರೆ ಮಧ್ಯಾಹ್ನಕ್ಕಾದರೂ ಇದೇ ಹದಕ್ಕಿರುತ್ತೆ. ಸ್ವಲ್ಪ ಗಟ್ಟಿಯಾಗಿರುತ್ತೆ ಅಷ್ಟೇ. ನೀವು ಪೂರ್ತಿ ಗಟ್ಟಿ ಮಾಡಿಕೊಂಡು ಮತ್ತೆ ನೀರು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿದ್ರೆ ಟೇಸ್ಟ್ ಅಷ್ಟಕ್ಕಷ್ಟೇ, ಈಗ ಈ ಟೇಸ್ಟ್ ಕೊಡಲ್ಲ. ಸೊ ಟ್ರೈ ಮಾಡಿ ನೋಡಿ.
ನಾನು ಈ ಸೈಜ್ದು 5 ಒಣಕೊಬ್ಬರಿ ತೊಗೊಂಡಿದ್ದೀನಿ. ಆದಷ್ಟು ರೌಂಡಾಗಿರೋದು ಒಳ್ಳೇದು ನೋಡಿ ತೊಗೊಳ್ಳಿ.
ಅಕಸ್ಮಾತ್ ಕೆಟ್ಟೋಗಿದ್ರೆ ನೀವು ಎಲ್ಲ ಸಿಪ್ಪೆ ಎಲ್ಲ ಎರೆದ್ಮೇಲೆ ಕಟ್ ಮಾಡಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ನೋಡಿ ತಗೊಳ್ಳಿ. ಶೇಪ್ ಸರಿ ಇಲ್ಲ ಅಂದರೆ ಈ ಥರ ನೀವು ಸಿಪ್ಪೆ ಈಸಿಯಾಗಿ ತೆಗಿಯೋಕ್ಕಾಗಲ್ಲ. ಸೊ ಆದಷ್ಟು ಗುಂಡಕ್ಕಿರೋದು ನೋಡಿ ತಗೋಬೇಕು. ಈ ಥರ ಗ್ರೇಟರ್ನಲ್ಲಿ ಈ ಥರ ಸಿಪ್ಪೆನ ತೆಕ್ಕೊಳ್ಳಿ. ಮೇಲ್ಗಡೆ ಒಟ್ಟೊಟ್ಟಿರುತ್ತಲ್ಲ ಅದನ್ನು ಈ ರೀತಿ ಗ್ರೇಟರ್ನಲ್ಲಿ ತುರ್ಕೊಂಡ್ರೆ ಸ್ವಲ್ಪ ಕ್ವಾಂಟಿಟಿ ವೇಸ್ಟ್ ಆಗುತ್ತಷ್ಟೇ. ಇದನ್ನು ನೀವು ಸಾಂಬಾರಿಗೆ ರುಬ್ಬ ಹಾಕೋಬೋದು, ಏನಂತ ಏನು ವೇಸ್ಟ್ ಆಗಲ್ಲ. ಅಥವಾ ನಿಮ್ಮ ಹತ್ರ ಈ ಥರ ಅಕ್ಕಿ ಒಂದ್ರಾಡೋದು ಒಂದ್ರಿ ಅಂತ ಕರಿತೀವಿ ನಾವು, ಜರಡಿ ಇದ್ದರೆ ಇದನ್ನು ಹಿಂದೆಗಡೆ ಇಟ್ಕೊಂಡು ಈ ಥರ ತುರ್ಕೋಬೋದು. ಇದು ತುಂಬಾ ಈಸಿ. ಹಳ್ಳಿಗಳ ಕಡೆ ಅಂತೂ ಎಲ್ಲರೂ ಇಟ್ಕೊಂಡಿರ್ತಾರೆ ಅಕ್ಕಿ ಜರಡಿ ಹಿಡಿಯೋದು. ಇದರಲ್ಲಿ ನೋಡಿ ಸ್ವಲ್ಪ ಉಜ್ಜಿದ್ರೂ ಸಾಕು, ಈ ಕಪ್ಪಿರೋ ಪೋರ್ಷನ್ ಇರುತ್ತಲ್ಲ ಮೇಲ್ಗಡೆ ಅದೆಲ್ಲ ಹೊಟ್ಟೋಗುತ್ತೆ. ತುಂಬ ಸುಲಭ. ಇವೆರಡರಲ್ಲಿ ನೀವು ಗ್ರೇಟರ್ ಆಗಿರ್ಬೋದು ಅಥವಾ ಒಂದ್ರಿನಲ್ಲಿ ಈ ಥರ ಸಿಪ್ಪೆ ಎಲ್ಲ ತೆಕ್ಕೊಳ್ಳಿ. ಅಲ್ಲಲ್ಲಲ್ಲಿ ಉಳ್ದಿರೋದನ್ನ ಈ ಥರ ಚಾಕುನಲ್ಲಾಗ್ಬೋದು ಅಥವಾ ಈ ಥರ ಗ್ರೇಟರ್ನಲ್ಲಾಗ್ಬೋದು, ಇದನ್ನು ಈ ರೀತಿ ಎರ್ಕೊಂಡ್ರಾಯಿತು. ನೋಡಿ, ಈ ಥರ ಕಪ್ಪದೆಲ್ಲ ತೆಕ್ಕೊಬೇಕು. ಇದನ್ನು ಕಟ್ ಮಾಡಿಬಿಟ್ಟು ಒಣಗಿಸ್ಬೇಕು ಚೆನ್ನಾಗಿ ಬಿಸಿಲಿನಲ್ಲಿ. ಒಂದಿನ ಎರಡು ದಿನ ಒಣಗಿಸ್ಕೊಂಡ್ರೆ ನೀವು ಸುಮಾರು ದಿನ ಇಡ್ಬೋದು. ಎಲ್ಲ ಇದೇ ಥರ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ನೀವು ಚಾಕುನಲ್ಲಾದರೂ ಕಟ್ ಮಾಡ್ಕೋಬೋದು ಅಥವಾ ಇಳಿಗೆ ಮನೆ ಇದ್ದರೆ ಇದರಲ್ಲಿ ತುಂಬಾ ಸುಲಭ. ಈ ರೀತಿ ನೋಡಿ ತೆಳುವಾಗಿ, ಇಷ್ಟು ತೆಳು ಇರಬೇಕು, ತೆಳುವಾಗಿ ಕಟ್ ಮಾಡ್ಕೊಳ್ಳಿ. ಸಣ್ಣ ಸಣ್ಣ ಕಟ್ ಮಾಡಿದಷ್ಟು ಒಂದು ಸಮ ಚೆನ್ನಾಗಿ ಬರುತ್ತೆ. ಇಲ್ಲ ನಿಮ್ಮ ಹತ್ರ ಇಳಿಗೆ ಮನೆ ಇಲ್ಲ ಅನ್ನೋರು ಆಲೂ ಸ್ಲೈಸರ್ ಇರುತ್ತಲ್ಲ ಅದರಲ್ಲಿ ಸ್ಲೈಸ್ ಮಾಡಿಕೊಂಡು ಚಾಕುನಲ್ಲಿ ಸಣ್ಣ ಕಟ್ ಮಾಡ್ಕೋಬೋದು. ಬಟ್ ಇಳಿಗೆ ಮನೇಲಿ ಮಾತ್ರ ತುಂಬಾ ಸುಲಭ ನೋಡಿ. ಒಟ್ಟಿಗೆ ಒಂದು ಗಂಟೆ ಕೂತ್ಕೊಂಡ್ರೆ ಒಂದು 5 ಕೊಬ್ಬರಿನ ಕಟ್ ಮಾಡ್ಕೋಬೋದು, ಅಷ್ಟು ಸುಲಭವಾಗಿ ಆಗೋಗುತ್ತೆ. ಈ ರೀತಿ ನಮ್ಮಮ್ಮ ಮಾತ್ರ ಇಷ್ಟೇ ಸಣ್ಣಕ್ಕೆ ಹಚ್ತಾರೆ. ಸೊ ನನಗೂ ಅದೇ ಅಭ್ಯಾಸ. ಬೇಕು ಅಂದರೆ ಸ್ವಲ್ಪ ದಪ್ಪ ಕೂಡ ಮಾಡ್ಕೋಬೋದು. ತುಂಬ ದಪ್ಪ ಮಾಡಿದ್ರೆ ಬೇಗನೆ ಹಾಳಾಗುತ್ತೆ. ಹಾಗೆ ಬಿಸಿಲಿನಲ್ಲಿ ಇದನ್ನು ಒಣಗಿಸ್ತೀವಲ್ಲ, ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ ಸಣ್ಣ ಸಣ್ಣಕ್ಕಿದ್ರೆ. ಈ ರೀತಿ ಒಂದು ಸಮ ಎಲ್ಲದನ್ನು ಕಟ್ ಮಾಡಿ ಇಟ್ಕೊಳ್ಳಿ. ಕೊಬ್ಬರಿನೂ ಅಷ್ಟೇ ತುಂಬ ಹಸಿದು ತಗೋಬಾರ್ದು, ಆದಷ್ಟು ಗಟ್ಟಿಯಾಗಿರೋ ಅಂಥದ್ದು ಒಣಗಿರೋ ಅಂಥ ಕೊಬ್ಬರಿನ ತಗೊಂಡು ಈ ರೀತಿ ಎಲ್ಲದನ್ನು ಕಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಬೆಲ್ಲ ಕಟ್ ಮಾಡ್ಕೊಳ್ಳಿಕ್ಕೆ ನನ್ನ ಹತ್ರ ಅಡಿಕೆ ಕಟ್ಟರ್ ಇದೆ, ಅಡಿಕೆ ಕಟ್ ಮಾಡೋ ಅಂಥದ್ದು. ಇದರಲ್ಲಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ತುಂಬಾ ಈಸಿ. ನಾನು ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಕಟ್ ಮಾಡೋಕ್ಕೆ ಅಂತಲೇ ತೊಗೊಂಡಿಟ್ಕೊಂಡಿದ್ದೀನಿ. ಇದನ್ನು ನೋಡಿ, ಅಚ್ಚು ಬೆಲ್ಲ ಇರುತ್ತಲ್ಲ ಅದನ್ನು ಈ ರೀತಿ ಕಟ್ ಮಾಡ್ಕೋಬೋದು. ಬಿಸಿಲಿನಲ್ಲಿ ಒಂದು ಗಂಟೆ ಬೆಲ್ಲನ ಒಣಗಿಸ್ಕೊಂಡು, ಇಡೀ ಇಡೀನೇ ಒಣಗಿಸ್ಕೊಂಡ್ರೆ ತುಂಬಾ ಸುಲಭ ಕಟ್ ಮಾಡೋದು. ನೋಡಿ, ಈ ರೀತಿ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಿ. ಈ ಸೈಜ್ ಇದ್ದರೆ ಆಯಿತು. ನಾವು ಕೊಬ್ಬರಿ ಯಾವ ಸೈಜಲ್ಲಿ ಕಟ್ ಮಾಡಿರ್ತೀವಿ ಅದಕ್ಕಿಂತ ಸ್ವಲ್ಪ ದಪ್ಪ ಇದ್ದರೆ ಸಾಕು. ತುಂಬ ದಪ್ಪ ಮಾಡಿದ್ರೂ ಚೆನ್ನಾಗಾಗಲ್ಲ. ಈ ರೀತಿ ಕಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮ ಹತ್ರ ಕತ್ರಿ ನೋಡಿ, ಕತ್ರಿಲಿ ತುಂಬ ಸುಲಭವಾಗಿ ಕಟ್ಟಾಗುತ್ತೆ. ಬಿಸಿಲಿನಲ್ಲಿ ಒಂದು ಗಂಟೆ ಒಣಗಿಸ್ ನೋಡಿ ಬೆಲ್ಲನ, ಈಸಿಯಾಗಿ ಬಿಸ್ಕೆಟ್ ಥರ ಕಟ್ಟಾಗುತ್ತೆ. ಈ ಪುಡಿ ಬರುತ್ತಲ್ಲ, ನೀವು ಜರಡಿ ಹಿಡಿಯೋದು ದಪ್ಪ ಕಣ್ಣು ಜರಡಿ ಇರುತ್ತಲ್ಲ, ಅದರಲ್ಲಿ ಜರಡಿ ಇಟ್ಕೊಂಡ್ರೆ ಪುಡಿ ಎಲ್ಲ ಸಪ್ರೇಟ್ ಆಗುತ್ತೆ. ನೀವು ಟೀಗೆ ಕಾಫಿಗೆ ಉಪಯೋಗಿಸ್ಕೋಬೋದು. ಅಳಿ ಅಳಿ ಸಿಗುತ್ತೆ ನಿಮಗೆ. ಈ ಥರ ಒಂದೇ ಸಮ ಈ ರೀತಿ ಕಟ್ ಮಾಡ್ಕೊಳ್ಳಿ. ಬೆಲ್ಲ ಕೊಬ್ಬರಿ ಕಟ್ ಮಾಡ್ಕೊಂಡಾಯ್ತಲ್ಲ, ಬಿಳಿ ಎಳ್ಳು ತೊಗೋಬೇಕು. ಇದನ್ನು ನಾನು 3/4 ಗ್ಲಾಸಷ್ಟು ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಅಷ್ಟಾದ್ರು ತೊಗೋಬೋದು. ಪಾವ್ ಇರುತ್ತಲ್ಲ, ಅದರಲ್ಲಿ ನಾನು 1 ಪಾವು ತೊಗೊಂಡಿದ್ದೀನಿ. ಇದೇ ಅಳತೆನಲ್ಲಿ ಶೇಂಗಾ 3 ಪಾವು ತೊಗೊಂಡಿದ್ದೀನಿ. ಹಾಗೆ ಹುರ್ಗಡ್ಲೆ 2.5 ಪಾವು, ಹಾಗೆ ಕೊಬ್ಬರಿ 3 ಪಾವು, ಬೆಲ್ಲ 3.5 ಪಾವು ತೊಗೊಂಡಿದ್ದೀನಿ. ಅಂದರೆ ಒಂದು ಅರ್ಧ ಪಾವು ಜಾಸ್ತಿ ತೊಗೊಂಡಿದ್ದೀನಿ ಬೆಲ್ಲ. ಸಿಹಿ ಎಲ್ಲ ಹಾಕಿರ್ತೀವಲ್ಲ, ಸಿಹಿ ಕಾಂಪನ್ಸೇಟ್ ಆಗಬೇಕು ಅಂದರೆ ಬೆಲ್ಲ ಸ್ವಲ್ಪ ತೊಗೋಬೇಕು ಜಾಸ್ತಿ. ಫಸ್ಟು ಹುರ್ಗಡ್ಲೆನ ಹುರ್ಕೊಂಬಿಡಿ. ಹುರಿಯೋದು ಅಂದರೆ ಇದನ್ನು ಡ್ರೈ ರೋಸ್ಟ್ ಮಾಡೋದೇನಿಲ್ಲ, ಬೆಚ್ಚಗಾನ ಆಗಬೇಕು. ತುಂಬ ಹಸಿ ಹಸಿ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಎಲ್ಲದನ್ನೂ ನಾವು ಹೆಂಗೆ ಹುರಿತೀವೋ ಕಡಲೆನ ಸ್ವಲ್ಪ ಕೈ ಸುಡಂಗೆ ಬೆಚ್ಚಗೆ ಮಾಡ್ಕೋಬೇಕು. ಈ ರೀತಿ ನೀವು ಮುಟ್ಟು ನೋಡಿದ್ರೆ ಕೈ ಸುಡಬೇಕು, ಅಷ್ಟಾನ ಬಿಸಿ ಮಾಡಿಕೊಂಡ್ರೆ ತುಂಬ ದಿನ ಇಡ್ಬೋದು, ಒಂದು 2-3 ತಿಂಗಳು ಇಡ್ಬೋದು. ಉಳ್ದಿದ್ದು ಕೂಡ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಬಿಸಿ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಇದನ್ನೇನು ಬಿಸಿಲಿನಲ್ಲಿ ಒಣಗ್ಸಂಗಿಲ್ಲ, ಕಡಲೆನ ಹುರಿದಿಟ್ಕೊಂಡ್ರೆ ಆಯಿತು. ಕೊಬ್ಬರಿ ಬೆಲ್ಲನ ಬಿಸಿಲಿನಲ್ಲಿ ಒಣಗಿಸ್ಕೋಬೇಕು. ಇದಾದಮೇಲೆ ಎಳ್ಳನ್ನು ಹುರ್ಕೊಳ್ಳಿ. ಎಳ್ಳನ್ನು ಅಷ್ಟೇ ಚೆನ್ನಾಗಿ ಗೋಲ್ಡನ್ ಕಲರ್ ಆಗೋವರೆಗೂ ಹುರ್ಕೋಬೇಕು. ಹಸಿ ಹಸಿ ಇದ್ದರೆ ತಿನ್ನೋಕ್ಕಾಗಲ್ಲ ಎಳ್ಳು ಬೆಲ್ಲನ. ಚೆನ್ನಾಗಿ ಹುರ್ಕೊಳ್ಳಿ ನೋಡಿ, ಈ ಥರ ಸೀಸ್ಬೇಡಿ, ಸೀಸಿದ್ರೆ ಕೈ ಬಂದ್ಬಿಡುತ್ತೆ. ಒಂದು ಸಮ ಸಣ್ಣ ಉರಿನಲ್ಲೇ ಇಟ್ಕೊಂಡು ಈ ಥರ ಕಲರ್ ಚೇಂಜ್ ಆಗೋವರೆಗೂ, ಗೋಲ್ಡನ್ ಕಲರ್ ಆಗೋವರೆಗೂ, ಲೈಟ್ ಗೋಲ್ಡನ್ ಕಲರ್ ಆಗೋವರೆಗೂ ಈ ರೀತಿ ಹುರಿದು ಇದನ್ನು ತೆಗೆದಿಟ್ಕೊಳ್ಳಿ. ಎಳ್ಳು ನಾನು ಸ್ವಲ್ಪನೇ ಹಾಕ್ಕೊಂಡಿರೋದು, ತಳಕ್ಕೆ ಸೇರ್ಕೊಂಡ್ಬಿಡುತ್ತೆ, ಕೊನೆಯಲ್ಲಿ ಬರೀ ಎಳ್ಳೆ ಉಳ್ಕೊಳ್ಳುತ್ತೆ. ಹಾಗಾಗಿ ನಾನು ಬರೀ ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಜಾಸ್ತಿ ಕೂಡ ಹಾಕೋಬೋದು. ಎಲ್ಲದನ್ನೂ ಸಮ ಕೂಡ ಹಾಕ್ತಾರೆ, ಬೇಕು ಅಂದರೆ ಹಾಕೊಳ್ಳಿ. ನಮ್ಮಲ್ಲಿ ನಮ್ಮಮ್ಮ ಇದೇ ಥರನೇ ಮಾಡೋದು. ಶೇಂಗಾನು ಅಷ್ಟೇ, ಉರಿ ಫಸ್ಟು ಮೀಡಿಯಮ್ಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರು ಕೊನೆ ಕೊನೆಯಲ್ಲಿ ಚೆನ್ನಾಗಿ ಹುರ್ಕೊಂಡ್ಮೇಲೆ ಪೂರ್ತಿ ಸಣ್ಣ ಉರಿನಲ್ಲಿ ಇಟ್ಕೊಂಡು ನಾವು ಶೇಂಗಾ ಚಟ್ನಿಗೆ ಹೆಂಗೆ ಹುರ್ಕೊತೀವಿ ಚೆನ್ನಾಗಿ ಹುರ್ಕೋಬೇಕು, ಹಸಿ ಹಸಿ ಇರಬಾರ್ದು ಶೇಂಗಾ ಕೂಡ. ಇದನ್ನು ಎಲ್ಲದನ್ನು ಹುರ್ಕೊತಾ ಇದ್ದೀನಿ. ಒಂದು ಕಡೆ ನಾನು ತವಾ ಮೇಲೂ ಬಿಸಿ ಇಟ್ಕೊಂಡಿದ್ದೆ, ಅದರಲ್ಲಿ ಅರ್ಧ ಹುರ್ಕೊಂಡು ಉಳಿದಿದ್ದನ್ನು ಪ್ಯಾನಲ್ಲಿ ಹುರ್ಕೊತಾ ಇದ್ದೀನಿ. ತುಂಬ ಸುಲಭ ಆಗುತ್ತೆ ಜಾಸ್ತಿ ಕ್ವಾಂಟಿಟಿ ಇದ್ದರೆ ಈ ಥರ ಮಾಡಿಕೊಂಡ್ರೆ. ಈ ರೀತಿ ಚೆನ್ನಾಗಿ ಹುರ್ಕೋಬೇಕು, ಹಸಿ ಹಸಿ ಇರಬಾರ್ದು. ಎರಡೂ ಕಡೆ ನಾನು ಹುರ್ಕೊತಾ ಇದ್ದೀನಿ ನೋಡಿ. ಈಗ ಶೇಂಗಾನೂ ಹುರಿದಾಯಿತು. ಹುರಿದಾಗಿ ಪೂರ್ತಿ ತಣ್ಣಗಾದಮೇಲೆ ಇದನ್ನು ಈ ರೀತಿ ಸಿಪ್ಪೆ ತೆಕ್ಕೋಬೇಕು. ಇದನ್ನು ಬೇಳೆ ಮಾಡ್ಕೋಬೇಕು, ಒಂದನ್ನು ಬೇಳೆ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ತಣ್ಣಗಾದಮೇಲೆ ಉಜ್ಕೊಂಡು ಇದನ್ನು ಬೇಳೆ ಮಾಡ್ಕೊಳ್ಳಿ. ಕಲ್ಲಿನಲ್ಲೆಲ್ಲ ಉಜ್ಜಿದ್ರೆ ಪುಡಿ ಆಗಿಬಿಡುತ್ತೆ. ಸೊ ಆದಷ್ಟು ಕೈನಲ್ಲೇ ಉಜ್ಜಿಬಿಟ್ಟು ಸಿಪ್ಪೆ ಎಲ್ಲ ತೆಕ್ಕೊಂಡು ಈ ರೀತಿ ಬೇಳೆ ಮಾಡ್ಕೊಳ್ಳಿ. ಇದನ್ನು ಒಂದು ಮರಕ್ಕೆ ಹಾಕ್ಕೊಂಡು ಈ ಥರ ಕೈನಲ್ಲಿ ಉಜ್ಜಿ ಕೇರಿದ್ರೆ ಆಯಿತು, ಎಲ್ಲ ಡಸ್ಟೆಲ್ಲ ರಿಮೂವ್ ಆಗುತ್ತೆ. ಅಥವಾ ನೀವು ಜರಡಿನಾರು ಇಟ್ಕೋಬೋದು. ಜರಡಿ ಹಿಡಿದ್ರು ಈ ಥರ ಬೇಳೆಗಳಾಗಿ ಪುಡಿ ಎಲ್ಲ ಹೊಟ್ಟೋಗುತ್ತೆ ನೋಡಿ. ನಾವು ಸ್ವಲ್ಪ ಮಾಡೋದಾದರೆ ನಾನು ಮೆಷರ್ಮೆಂಟ್ ತೋರಿಸ್ತೀನಿ. ನಾನು ಯಾವಾಗೂ ಹಬ್ಬದ ಹಿಂದಿನ ದಿನದವರೆಗೂ ನಾನು ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸೇ ಹಬ್ಬದ ದಿನ ನಾನು ಮಿಕ್ಸ್ ಮಾಡೋದು. ಸ್ವಲ್ಪ ತೋರ್ಸೋಕ್ಕೆ ಅಂತ ನಾನೆಲ್ಲ ಒಂದೊಂದು ಸಣ್ಣ ಗ್ಲಾಸಷ್ಟು ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಗ್ಲಾಸಷ್ಟು ನಾನು ಶೇಂಗಾ ತೊಗೊಂಡಿದ್ದೀನಿ. ಅದೇ ಗ್ಲಾಸ್ನಲ್ಲಿ ಒಂದು ಗ್ಲಾಸಷ್ಟು ಕೊಬ್ಬರಿ ಸಣ್ಣಗೆ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನೆಲ್ಲ ಬಿಸಿಲಿನಲ್ಲಿ ಒಣಗ್ಸೋದು ತುಂಬ ಚೆನ್ನಾಗಿರುತ್ತೆ. ಅದೇ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ಮೇಲೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೆಲ್ಲ ಸೇರಿಸ್ತಾ ಇದ್ದೀನಿ. ಬೆಲ್ಲ ಸ್ವಲ್ಪ ಹೆಚ್ಚಿಗೆ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಎಳ್ಳು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಹುರ್ಗಡ್ಲೆ ನಾನು ಅರ್ಧ ಗ್ಲಾಸ್ ಹಾಕ್ಕೊಂಡಿದ್ದೀನಿ ನೋಡಿ ಅಷ್ಟೇ. ಹುರ್ಗಡ್ಲೆನೂ ಎಳ್ಳು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ.
ಎಳ್ಳನ್ನು ಒಂದು ಕಾಲು ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಎಳ್ಳು ಬೆಲ್ಲ ರೆಡಿ. ನೀವು ಎಲ್ಲದನ್ನು ನೀವು ಹಬ್ಬದ ಹಿಂದಿನ ದಿನ ಮಾಡಿಕೊಂಡ್ರು ಚೆನ್ನಾಗಿ 1 ಗಂಟೆ 2 ಗಂಟೆನಾದ್ರು ಬಿಸಿಲಿನಲ್ಲಿ ಒಣಗಿಸಿದ್ರೆ ಸುಮಾರು ದಿನ ಇಟ್ಕೊಂಡು ತಿನ್ಬೋದು. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮನೇಲಿ ಸಾಮಾನ್ಯವಾಗಿ ಒಂದು 4 ದಿನ ಮುಂಚೆನೇ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಡೈಲಿ ಬೆಳಗ್ಗೆ ಒಂದು 2 ಅವರ್ಸ್ 3 ಅವರ್ಸ್ ಬಿಸಿಲಿನಲ್ಲಿ ಒಣಗಿಸ್ಕೊಂಡು ಬೆಲ್ಲ ಮತ್ತು ಕೊಬ್ಬರಿನ ಡೈಲಿ ಕವರ್ಗೆ ಹಾಕಿಟ್ಕೊಳ್ಳೋದು, ಮತ್ತು ನೆಕ್ಸ್ಟ್ ಡೇ ಅದನ್ನು ಮತ್ತೆ ಬಿಸಿಲಿನಲ್ಲಿ ಒಣಗಿಸ್ಕೊಳ್ಳೋದು. ಹಬ್ಬದ ದಿನ ಮಾತ್ರ ಬೆಳಗ್ಗೆನೇ ಎಲ್ಲದನ್ನೂ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋದು. ಟೇಸ್ಟ್ ಚೆನ್ನಾಗಿರುತ್ತೆ ಆ ಥರ ಮಾಡಿಕೊಂಡ್ರೆ.
ಕೇವಲ 100 ಗ್ರಾಂ ಸಕ್ಕರೆಯಿಂದ 18ರಿಂದ 20 ಸಕ್ಕರೆ ಅಚ್ಚುಗಳನ್ನ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು ಅಂದರೆ ಅಂಗಡಿಯಿಂದ ದುಡ್ಡು ಕೊಟ್ಟು ಯಾಕೆ ತರಬೇಕಲ್ವಾ? ಎಲ್ರಿಗೂ ನಮಸ್ಕಾರ. ಇವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸುಲಭವಾಗಿ 2 ವಿಭಿನ್ನ ರುಚಿಗಳಲ್ಲಿ ಸಕ್ಕರೆ ಅಚ್ಚನ್ನ ಮಾಡೋದು ಹೇಗೆ ನೋಡೋಣ ಬನ್ನಿ. ಮೊದಲನೇ ವಿಧಾನಕ್ಕೆ ಒಂದು ದಪ್ಪ ತಳದ ಪಾತ್ರೆಗೆ 50 ಗ್ರಾಮ್ನಷ್ಟು ಸಕ್ಕರೆ ಹಾಕೊಂಡಿದ್ದೀನಿ. ಅಂದರೆ ಅರ್ಧ ಕಪ್ಪಷ್ಟು ಸಕ್ಕರೆ ಬರುತ್ತೆ. ಇದಕ್ಕೆ 1/4 ಕಪ್ನಷ್ಟು ನೀರು, ಒಟ್ಟು ಸ್ವಲ್ಪ ಸಕ್ಕರೆ ಮುಳುಗುವಷ್ಟು ನೀರನ್ನ ಹಾಕೊಳ್ಳಿ. ಇದನ್ನ ಸ್ವಲ್ಪ ಸಣ್ಣೂರಿನಲ್ಲಿ ಕುದಿಯಕ್ಕೆ ಇಟ್ಕೋಬೇಕು. ಟೈಮ್ ಇತ್ತು ಅಂದ್ರೆ ಸಕ್ಕರೆನ ಸ್ವಲ್ಪ ಹೊತ್ತು 1 ಗಂಟೆ ನೆನೆಸಿಟ್ಕೊಂಡ್ರೆ ಕರ್ಗಿರುತ್ತೆ. ಆಮೇಲೆ ಕೂಡ ನೀವು ಮಾಡ್ಕೋಬಹುದು. ಟೈಮ್ ಇಲ್ಲ ತಕ್ಷಣಕ್ಕೆ ಮಾಡ್ಕೋಬಹುದು ಅಂತ ಅಂದ್ರೆ ನೀವು ಈ ಸಕ್ಕರೆ ನೀರನ್ನ ಮಿಕ್ಸ್ ಮಾಡಿಬಿಟ್ಟು ಕುದಿಯಕ್ಕೆ ಇಟ್ಕೊಳ್ಳಿ. ಈ ತರ ಕುದಿಯುವಾಗ ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಹಾಲನ್ನ ಹಾಕೊಂತ ಇದ್ದೀನಿ. ಹಾಲನ್ನ ಹಾಕೊಂಡು ಈ ತರ ಮಿಕ್ಸ್ ಮಾಡ್ಕೋಬೇಕು. ಇದನ್ನ 1 ನಿಮಿಷಗಳ ಕಾಲ ಕುದಿಸ್ಕೋಬೇಕು. ಹಾಲನ್ನ ಹಾಕಿ ಇದು ಒಡೊಡಕ್ಲಾಗಿ ಬರುತ್ತೆ ನೋಡಿ. ಈ ಸಕ್ಕರೆನಲ್ಲಿ ಏನೇ ಗಲೀಜಿದ್ರು ಅದೆಲ್ಲ ಮೇಲ್ ಬಂದ್ಬಿಡುತ್ತೆ. ಆಮೇಲೆ ಶೋಧಿಸ್ಕೋಬೇಕು. ಇದನ್ನ 1 ನಿಮಿಷ ಆದ್ಮೇಲೆ ನೋಡಿ ಪೂರ್ತಿ ಒಡೊಡಕ್ಲಾಗಿ ಬಂತು. ಈ ತರ ಗೆಡ್ಡೆ ಗೆಡ್ಡೆ ತರ ಸೆಪರೇಟ್ ಆಗುತ್ತೆ. ಅವಾಗ ನೀವು ಇದನ್ನ ಶೋಧಿಸ್ಕೋಬೇಕು. ಈ ರೀತಿ ಗ್ಯಾಸ್ನ ಆಫ್ ಮಾಡ್ಬಿಟ್ಟು ತುಂಬಾ ಹೊತ್ತು ಕುದಿಸ್ಬಾರ್ದು. ಜಸ್ಟ್ 1-1.25 ನಿಮಿಷ ಕುದಿಸ್ಕೊಂಡ್ರು ಸಾಕು. ಈ ತರ ಸೆಪರೇಟ್ ಆಗುತ್ತೆ. ಇದನ್ನ ಬಟ್ಟೆನಲ್ಲಿ ಶೋಧಿಸ್ಕೋಬೇಕು. ಪೂರ್ತಿ ಸೆಪರೇಟ್ ಆಗಬೇಕು ಕ್ಲೀನ್ ಆಗಿ ಅಂತ ಅಂದ್ರೆ ಬರೀ ಸ್ಟ್ರೈನರ್ ಇಟ್ಟರೆ ಆಗಲ್ಲ. ಒಂದು ಮಲ್ಬಟ್ಟೆನ ತಗೊಂಡು ಈ ತರ ಸೆಪರೇಟ್ ಮಾಡ್ಕೊಳ್ಳಿ. ಈ ತರ ಚೆನ್ನಾಗಿ ಇಂಟ್ಕೊಳ್ಳಿ. ಬಿಸಿ ಇರುತ್ತೆ. ನೀವು ಇದನ್ನ ಸ್ಪೂನ್ ನಲ್ಲಿ ಈ ತರ ಪ್ರೆಸ್ ಮಾಡ್ಕೊಂಡ್ರೆ ನೀಟಾಗಿ ಸೆಪರೇಟ್ ಆಗುತ್ತೆ. ಈಗ ಸಕ್ಕರೆ ಪಾಕ ಬಂದಿದೆಯಲ್ಲ, ಇದನ್ನ ಮತ್ತೆ ಅದೇ ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದೇ ಪಾತ್ರೆಗೆ ಹಾಕೊಂಡು ಇದನ್ನು ಅಷ್ಟೇ ಸ್ವಲ್ಪ ಕುದಿಯಕ್ಕೆ ಇಟ್ಕೋಬೇಕು. ಒಂಚೂರು ಕಾದ್ಮೇಲೆ ಇದಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟು ಮೊಸರನ್ನ ಹಾಕೊಂತಾ ಇದ್ದೀನಿ. ಮೊಸರನ್ನ ಹಾಕೊಂಡು ಇದನ್ನು ಅಷ್ಟೇ ಸೇಮ್ ಸಕ್ಕರೆ ಹೆಂಗೆ ಹಾಲನ್ನ ಹಾಕಿ ಕುದಿಸ್ತೀವಿ ಅದೇ ರೀತಿ 1 ನಿಮಿಷದ ಕಾಲ ಕುದಿಸ್ಕೊಳ್ಳಿ. ಇದ್ರಲ್ಲಿ ತುಂಬಾ ಗಲೀಜೇನ್ ಬರಲ್ಲ, ಎಲ್ಲದು ಗಲೀಜೆಲ್ಲ ಈ ಹಾಲು ಹಾಕಿರ್ತೀವಲ್ಲ ಅದ್ರಲ್ಲೇ ಎಲ್ಲ ಹೊಟ್ಟೋಗಿರುತ್ತೆ. ಇದು ಕ್ಲೀನಾಗಿ ಬರುತ್ತೆ ನೋಡಿ. 1 ನಿಮಿಷ ಆದ್ಮೇಲೆ ಇದನ್ನ ಈ ತರ ಶೋಧಿಸ್ಕೋಬೇಕು. ಶೋಧಿಸ್ಕೊಂಡು ಇದನ್ನು ಚೆನ್ನಾಗಿ ಟೈಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಇವಾಗ ಪೂರ್ತಿ ಕ್ಲೀನ್ ಆಗಿದೆ, ನಿಮಗೆ ಸಕ್ಕರೆ ಪಾಕ ಸಿಕ್ಕಿದೆ. ಇದರಲ್ಲಿ ನಾವು ಸಕ್ಕರೆ ಹಚ್ಚುಗಳನ್ನ ಮಾಡ್ಕೊಳ್ಳೋಣ. ಇದು ನಾನು ಒಂದು 50 ಗ್ರಾಮ್ ಸಕ್ಕರೆಯಲ್ಲಿ ಮಾಡ್ಕೊತಾ ಇದ್ದೀನಿ. ಒಂದು 2 ಸ್ಪೂನಷ್ಟು ಮಾತ್ರ ಪಾಕನ ಉಳಿಸ್ಕೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿ ಕೆಜಿ ಗಟ್ಟಲೆ ಮಾಡೋದಾದರೆ ಸ್ವಲ್ಪನೇ ಹಾಕ್ಕೊಂಡು ಅಚ್ಚು ನಿಮಗೆ ಮೋಲ್ಡ್ ಎಷ್ಟಿದೆ ಅದ್ರಕ್ಕೆ ತಕ್ಕಂತೆ ನೀವು ಹಾಕ್ಕೊಂಡು ಮಾಡ್ಕೋಬೇಕು. ಸ್ವಲ್ಪ ಆಗಿರೋದ್ರಿಂದ ನಾನು ಸ್ವಲ್ಪ ಒಂದು 2 ಸ್ಪೂನ್ ತೆಗೆದಿಟ್ಕೊಂಡಿದ್ದೀನಿ ಅಷ್ಟೇ. ಅದು ಏನಕ್ಕೆ ಒಂದು 2 ಸ್ಪೂನ್ ಉಳಿಸ್ಕೊಂಡಿದ್ದೀನಿ ಅಂದರೆ ಕೊನೆಯಲ್ಲಿ ಪಾತ್ರೆಗೆ ಅಂಟ್ಕೊಂಡಿರುತ್ತಲ್ಲ, ಒಂದೆರಡು ಸ್ಪೂನ್ನ ಹಾಕೊಂಡು ಬಿಸಿ ಮಾಡಿಕೊಂಡು ಮತ್ತೆ ಹಾಕೋಬೋದು. ಇದು ನೋಡಿ, ಸಣ್ಣೂರಿನಲ್ಲೇ ಕುದಿಸ್ಕೋಬೇಕು. ಈ ಥರ ತೆಗೆದು ನೋಡಿದ್ರೆ ಈ ಮೇಲ್ಗಡೆ ನೊರೆ ಇದೆಯಲ್ಲ, ಅದು ನಿಲ್ತಾನೆ ಇಲ್ಲ ತುಂಬ ಹೊತ್ತು. ಇನ್ನೂ ತೆಗಿತಿದ್ದಂಗೆ ಹೊಟ್ಟೋಗ್ತಾ ಇದೆ. ಅದು ನಿಲ್ಬೇಕು ಚೆನ್ನಾಗಿ. ಈ ಥರ ನಿಂತಾಗ ನೀವು ಗ್ಯಾಸಿಂದ ಸ್ವಲ್ಪ ದೂರ ಇಟ್ಕೊಂಡು ಈ ಥರ ತಿರುತ್ತಾ ಬರಬೇಕು. ಈ ಥರ ಯಾವಾಗ ನಿಲ್ಲುತ್ತೆ ಅವಾಗ ಮಾಡಬೇಕು, ಮುಂಚೆಯಿಂದ ತೆಗೆಯೋದಲ್ಲ. ಯಾವಾಗ ನಿಲ್ಲುತ್ತೆ ಈ ಥರ ಅವಾಗ ಈ ಥರ ಮಿಕ್ಸ್ ಮಾಡ್ತಾ ಬರಬೇಕು. ಇದನ್ನು ನಾನು ಸುಮಾರಾಗಿ ಒಂದು 4-5 ಸಲ ಮಾಡಿದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ದೂರ ತೆಕ್ಕೊಂಡು, ಗ್ಯಾಸಿಂದ ಸ್ವಲ್ಪ ದೂರ ತೆಕ್ಕೊಂಡು, ಆಫ್ ಮಾಡೋಕೆ ಹೋಗ್ಬಾರ್ದು, ಗಟ್ಟಿ ಆಗ್ಬಿಡುತ್ತೆ. ಹಾಗೆ ಸಣ್ಣೂರಿನಲ್ಲೇ ಇಟ್ಕೋಬೇಕು, ಒಂಚೂರು ದೂರ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡಬೇಕು. ಒಟ್ಟು ನಿಮಗೆ ಈ ಹದ ಬರಬೇಕು ನೋಡಿ, ಗಟ್ಟಿಗೆ ಬರಬೇಕು ಸಕ್ಕರೆ ಪಾಕ. ಅದು ನೀವು ಗ್ಯಾಸಿಂದ ತುಂಬ ದೂರ ತಗೊಂಡ್ರಿ ಅನ್ಕೊಂಡ್ರೆ ಗಟ್ಟಿ ಆಗ್ಬಿಡುತ್ತೆ. ಸೊ ಹತ್ರನೇ ಇಟ್ಕೊಳ್ಳಿ, ಸ್ವಲ್ಪ ಫ್ಲೇಮಿಂದ ಈ ಕಡೆ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಾಫ್ಟಾಗಿ ಬರುತ್ತೆ, ಹಾಗೆ ಬಿಸ್ಕೆಟ್ ಥರ ಬರುತ್ತೆ, ಕಟ್ಟಾಗುತ್ತೆ ಈ ಥರ ಮಾಡ್ಕೊಂಡ್ರೆ. ನೋಡಿ, ಇದಾದ್ಮೇಲೆ ಚೆನ್ನಾಗಿ ಗಟ್ಟಿ ಆಯ್ತಲ್ಲ, ಪೂರ್ತಿ ನೊರೆ ಅದು ಹೋಗ್ತಾನೆ ಇಲ್ಲ. ನೀವು ಹೊರಗಡೆ ತಕೊಂಡ್ರು, ಗ್ಯಾಸಿಂದ ಹೊರಗಡೆ ತಗೊಂಡ್ರು ನೊರೆ ಎಲ್ಲ ಕಡಿಮೆನೇ ಆಗ್ತಿಲ್ಲ. ಅಲ್ಲಿವರೆಗೂ ನೀವು ಮಿಕ್ಸ್ ಮಾಡಿಬಿಟ್ಟು ಈ ಥರ ಮೋಲ್ಡ್ಗೆ ಹಾಕೋಬೇಕು. ನನ್ನ ಹತ್ರ ಅಚ್ಚಿರ್ಲಿಲ್ಲ, ಹಾಗಾಗಿ ಈ ಚಾಕ್ಲೇಟ್ ಮೋಲ್ಡ್ ಬರುತ್ತಲ್ಲ ಸಿಲಿಕಾನ್ದು, ಅದಕ್ಕೆ ಹಾಕೊತಾ ಇದ್ದೀನಿ. ನಿಮ್ಮ ಹತ್ರ ಅಚ್ಚಿದ್ರೆ, ಮರದ ಅಚ್ಚಿದ್ರೆ ಅದನ್ನು ರಾತ್ರಿನೇ ನೆನೆಸಿಟ್ಕೊಂಡು ಅದಕ್ಕೆ ನೀವು ಯೂಸ್ ಮಾಡ್ಕೋಬೋದು. ನಾನು ಯಾವಾಗೂ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಮಾಡಿದ್ದು. ಸೊ ಚಾಕ್ಲೇಟ್ ಮೋಲ್ಡಲ್ಲೇ ಮಾಡ್ಕೊಂಡಿದ್ದೀನಿ ನೋಡಿ, ಎಷ್ಟು ಈಸಿಯಾಗಿ ಬರ್ತಾ ಇದೆ. ಒಂದು 5 ನಿಮಿಷದಲ್ಲಿ ಗಟ್ಟಿ ಆಗಿಬಿಡುತ್ತೆ ಇದು. 5 ನಿಮಿಷದಲ್ಲಿ ಗಟ್ಟಿ ಆಗಲಿಲ್ಲ ಅಂದರೆ ಪಾಕ ಸರಿಯಾಗಿ ಮಾಡಿಲ್ಲ ಅಂತ ಅರ್ಥ. ಅವಾಗ ನೀವು ಮತ್ತೆ ಇದನ್ನು ಹಾಕೊಂಡು ಮತ್ತೆ ಪಾಕ ಬರೋವರೆಗೂ ಮಿಕ್ಸ್ ಮಾಡಿ ಹಾಕೋಬೋದು. ವೇಸ್ಟ್ ಏನೂ ಆಗಲ್ಲ. ಗಟ್ಟಿ ಆಯ್ತಾ ಒಂದು ಸ್ಪೂನಷ್ಟು ನೀರು ಹಾಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಕಾಯಿಸ್ಕೊಂಡು ಮಾಡ್ಬೋದು. ಒಂದು ಮೆಥಡಲ್ಲಿ ಸಕ್ಕರೆ ಅಚ್ಚನ್ನ ಮಾಡ್ಕೊಂಡಾಯ್ತು. ಇದು ಇನ್ನೊಂದು ಮೆಥಡ್. ಇನ್ನೊಂದು ಮೆಥಡಲ್ಲಿ ಏನು ಮಾಡಿದ್ದೀನಿ, 50 ಗ್ರಾಮ್ನಷ್ಟು ಸಕ್ಕರೆಗೆ ಒಂದು ಸ್ಪೂನ್ನಷ್ಟು ಕೆಂಪು ಕಲ್ ಸಕ್ಕರೆ, ಒಂದು ಸ್ಪೂನಷ್ಟು ಬಿಳಿ ಕಲ್ ಸಕ್ಕರೆ ಹಾಕೊಂಡಿದ್ದೀನಿ. ಸೇಮ್ ನೀವು ನಾನು ಸ್ಟಾರ್ಟಿಂಗಿಂದ ಮಾಡಿದ್ನಲ್ಲ ಪ್ರೊಸೀಜರ್, ಹಾಲು ಮತ್ತು ಮೊಸರನ್ನ ಹಾಕಿ ಕ್ಲೀನ್ ಮಾಡ್ಕೋಬೇಕು. ಅದೆಲ್ಲ ಮಾಡ್ಕೊಂಡ್ಮೇಲೆ ಇದು ಫುಲ್ ವಿಡಿಯೋ ಲೆಂತಿ ಆಗುತ್ತೆ ಅಂತ ಅದನ್ನು ತೋರಿಸಿಲ್ಲ ನಾನು. ಇದು ಕಲರ್ ಕೂಡ ಸ್ವಲ್ಪ ಕೆಂಪು ಕಲ್ ಸಕ್ಕರೆ ಚೂರು ಹಾಕೊಂಡಿದ್ದೀನಿ, ಹಾಗಾಗಿ ಈ ಥರ ಕಲರ್ ಇದೆ. ಇದನ್ನು ನೋಡಿ ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು. ಮಿಕ್ಸ್ ಮಾಡಿಕೊಂಡು ಇದನ್ನ ಗಟ್ಟಿ ಆಗೋವರೆಗೂ ಈ ಥರ ತಿರುಗಿಸ್ತಾನೆ ಇರಿ. 100 ಗ್ರಾಮ್ ಸಕ್ಕರೆಗೆ ನೀವು ಒಂದು 20-25 ಗ್ರಾಮ್ನಷ್ಟು ಕಲ್ ಸಕ್ಕರೆ ಹಾಕೋಬೋದು. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನನಗೆ ಪರ್ಸ್ನಲಿ ಇದೇ ಈ ಥರ ಮಾಡಿದ್ದು ಕಲ್ ಸಕ್ಕರೆ ಹಾಕಿ ಮಾಡಿದ್ದೆ ಟೇಸ್ಟ್ ತುಂಬ ಇಷ್ಟ ಆಗಿತ್ತು ಬರೀ ಸಕ್ಕರೆಗಿಂತನೂ. ನೋಡಿ, ಹಾಕಿದ ಕೂಡಲೇ ಈ ಥರ ಗಟ್ಟಿ ಆಗುತ್ತೆ. ವಿತಿನ್ 3-4 ಮಿನಿಟ್ಸಲ್ಲಿ ಗಟ್ಟಿ ಆಗಬೇಕು. ಹಾಗೆ ನಾನು ಸ್ಪೂನಲ್ಲಿ ಹಾಕ್ತಿಲ್ಲ ನೋಡಿ, ಅದೇ ಥರ ಹ್ಯಾಂಡಲ್ ಇರೋ ಅಂಥ ಪಾತ್ರೆ ತೊಗೊಂಡ್ರೆ ಬೇಗ ಒಂದೇ ಸಲ ಹಾಕ್ಬಿಡ್ಬೋದು. ನಿಮ್ಗೆಲ್ಲೂ ಗಟ್ಟಿ ಅನ್ಸಲ್ಲ, ಎಲ್ಲೂ ಪಾಕ ಕೂಡ ವೇಸ್ಟ್ ಆಗಲ್ಲ. ಉಳಿದಿದ್ದಕ್ಕೆ ಒಂದು ಸ್ಪೂನಷ್ಟು ನೀರನ್ನ ಹಾಕೊಂಡು ಮತ್ತೆ ಮಾಡ್ಕೊಂಡು ಮಾಡ್ಕೋಬೋದು, ಎಲ್ಲೂ ವೇಸ್ಟ್ ಮಾಡಿಲ್ಲ. ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ ಹಾಕಿದ್ರೆ ಈ ಕಲರ್ ಬರುತ್ತೆ. ಒಂಚೂರು ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಬರೀ ಬಿಳಿ ಕಲ್ಸಕ್ಕರೆ ಹಾಕೊಂಡ್ರೆ ವೈಟ್ಗೆ ಇದೇ ಥರನೇ ನಿಮಗೆ ಸಕ್ಕರೆ ಅಚ್ಚು ಬರುತ್ತೆ. ಟ್ರೈ ಮಾಡಿ ನೋಡಿ. ನಾನು ಫಸ್ಟ್ ಟೈಮ್ ಮಾಡಿದ್ದು, ಎರಡೂ ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದಷ್ಟೇ. ಸ್ವಲ್ಪ ಕ್ವಾಂಟಿಟಿ ಮಾಡಿದ್ದೀನಿ, ಹಬ್ಬಕ್ಕೆ ಒಂದು ಅರ್ಧ ಕೆಜಿಯಷ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ತುಂಬ ಚೆನ್ನಾಗಿತ್ತು. ನನಗೆ ಪರ್ಸ್ನಲಿ ಕಲ್ಸಕ್ಕರೆ ಮಾಡಿದ್ದು ಸಕ್ಕರೆ ಅಚ್ಚು ತುಂಬ ಇಷ್ಟ ಆಯಿತು. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಯಾವ್ದು ಇಷ್ಟ, ಯಾವ್ದು ಅವೈಲಬಲ್ ಇದೆ ನೋಡಿ ಮಾಡ್ಕೋಬೋದು. ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ. ಮೋಲ್ಡೇ ಬೇಕಂತ ಏನಿಲ್ಲ. ನಿಮ್ಮ ಹತ್ರ ಈ ಥರ ಸಿಲಿಕಾನ್ ಮೋಲ್ಡ್ ಇದ್ರೆ ಇದು ಬಿಸಿಗೆ ಹಾಕಿದ್ರು ಏನೂ ಆಗಲ್ಲ. ಈಸಿಯಾಗಿ ನೀವು ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಇದು ನೋಡಿ, ಸಕ್ಕರೆಯಲ್ಲಿ ಮಾಡಿರೋದು. ಇದು ಚೆನ್ನಾಗಿರುತ್ತೆ, ಬಟ್ ಸ್ವೀಟ್ ಸ್ವೀಟ್ ತಿಂದಂಗಿರುತ್ತೆ. ಅಂಗಡಿಲಿ ಸಿಗುತ್ತಲ್ಲ ಆ ಥರ ಇರುತ್ತೆ. ನಾನು ಸಕ್ಕರೆಗೆ ಇದನ್ನ ಕಲ್ಸಕ್ಕರೆ ಮಿಕ್ಸ್ ಮಾಡಿ ಮಾಡಿದ್ನಲ್ಲ, ಅದು ಕಲರ್ ಸ್ವಲ್ಪ ಡಿಮ್ ಆಗಿದೆ ಅನ್ನೋದು ಬಿಟ್ಟರೆ ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಬಿಸ್ಕೆಟ್ ಇದ್ದಂಗೆ ಅಷ್ಟು ಈಸಿಯಾಗಿ ಮುರಿತಾ ಇತ್ತು, ಮತ್ತು ಟೇಸ್ಟ್ ವೈಸ್ ಕೂಡ ತುಂಬಾನೇ ಚೆನ್ನಾಗಿತ್ತು. ಬಾಯಿಗೆ ಹಾಕಿದ್ರೆ ಹಾಗೆ ಕರಗ್ತಾ ಇತ್ತು. ನೀವು ಎರಡೂ ಥರ ಟ್ರೈ ಮಾಡಿ ನೋಡಿ, ಯಾವ್ದು ಇಷ್ಟ ಆಯಿತು ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ. ಈ ಹಬ್ಬಕ್ಕೆ ಅಂಗಡಿಯಿಂದ ಸಕ್ಕರೆ ಅಚ್ಚನ ತರದನ್ನ ನಿಲ್ಲಿಸಿ ಮನೆಯಲ್ಲೇ ಸುಲಭವಾಗಿ ಈ ಥರ ಸಕ್ಕರೆ ಅಚ್ಚನ ಮಾಡಿ ಹೇಗಾಯಿತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.